Vajraksha News, ಇದು ಸತ್ಯದ ಬೆಳಕು. ರಾಮ್ ಪವಾರ್ ನಿರ್ದೇಶನದಲ್ಲಿ ಗೋಪಿ ಫಿಲಮ್ಸ್ ಬ್ಯಾನರ್ ಮೂಲಕ ಪತ್ರಕರ್ತ ಗೋಪಿ ನಿರ್ಮಿಸುತ್ತಿರುವ ಗಜಯೋಗ ಚಿತ್ರದ ಟ್ರೈಲರ್ ಪೋಸ್ಟರ್ ಅನ್ನ ಕೆಂಗೇರಿ ಉಪನಗರದ ಬಂಡೆಮಠದ ಬಂಡೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಬಿಡುಗಡೆ ಮಾಡಲಾಯಿತು. ಚಿತ್ರದ ಸಂಭಾಷಣೆಯನ್ನ ವಿನಾಯಕ್ ಅಂಬಿಗೇರ್ ಹಾಗೂ ದತ್ತಾತ್ರೇಯರವರು ಬರೆಯಲಿದ್ದಾರೆ. ಚಿತ್ರದ ಛಾಯಾಗ್ರಹಣದ ಹೊಣೆಯನ್ನ ದತ್ತಾತ್ರೇಯರವರು ವಹಿಸಿಕೊಂಡಿದ್ದಾರೆ. ಹಲವಾರು ಚಿತ್ರಗಳಿಗೆ ಸಾಹಸ ನೀಡಿರುವ ಬಂಡೆ ಚಂದ್ರರವರು ತಮ್ಮ ಸಾಹಸದ ಜಲಕನ್ನ ಈ ಚಿತ್ರದಲ್ಲಿ ತೋರಿಸಲಿದ್ದಾರೆ. ಪ್ರಚಾರ ಕಲೆಯ ಜವಾಬ್ದಾರಿಯನ್ನ ಕಿರಣ್ ರೈಕುಲ್ ವಹಿಸಿಕೊಂಡಿದ್ದಾರೆ. ಸಹ ನಿರ್ದೇಶಕರಾಗಿ ರಾಜ್ಕುಮಾರ್ ಹಿರೋಳ್ ಹಾಗೂ ವಾಸುದೇವ್ ಶೆಟ್ಟಿ ನಿರ್ದೇಶನದ ತಂಡದಲ್ಲಿದ್ದಾರೆ. ಚಿತ್ರಕ್ಕೆ ತರುಣ್ ಮನ್ನೇಕೋಟಿ ಸಾಹಿತ್ಯವನ್ನ ನೀಡಿದ್ದಾರೆ. ಟೈಟಲ್ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮದಲ್ಲಿ ಕುಮಾರ್ ಸಿಟಿ, ಪುರುಷೋತ್ತಮ್ ಕೆಪಿ, ದಾವಣಗೆರೆ ಮಂಜುನಾಥ್, ಶಬ್ಬೀರ್ ಅಹಮದ್ ಸೇರಿದಂತೆ ಹಲವಾರು ಗಣ್ಯರು, ಚಿತ್ರದ ತಾಂತ್ರಿಕ ವರ್ಗದವರು ಉಪಸ್ಥಿತರಿದ್ದರು. Vajraksha news report, Kemparaju Peenya, Dasarahalli.
ಅನಂತರಂ ಆಚಮನೀಯಂ ಸಮರ್ಪಯಾಮಿ. ಓಂ ಯಾತನಂ ಪುಷ್ಪಾಂ ಕರ್ಪೂರನಿರ್ಮಿತಂ ರೂಪಂ ಪರಮಪಾಪರೂಪಂ ಪರಮೇಶ್ವರ ಕರ್ಪೂರದೀಪಂ ದರ್ಶಯಾಮಿ. ಈ ಕಡೆ ಬನ್ನಿ. ಅಲ್ಲ ಅಲ್ಲ, ನೀವಿಬ್ರು ಹಿಂದ್ಗಡೆ ಇರೋದು.
ಸರಿ, ಕಡಿಮೆ.
ಓಂ ಹೌಂ ಧೂಂ ಸಹ ಓಂ ಭೂರ್ಭುವಸ್ಸುವಃ ಓಂ ತ್ರ್ಯಂಬಕಂ ಯಜಾಮಹೇ.
ಅವ್ರಿಗೂ ವಿನಾಯಕ್ ಸರ್ಗೆ ಬರೋಕ್ಕೆ ಜಾಗ ಬಿಡಲ್ಲ ಸರ್. ವಾಸುದೇವ್ ಸರ್, ಹತ್ರಕ್ಕೆ ಬನ್ನಿ.
ಏನಾರ ಮೀಟಿಂಗ್ ಇದ್ದಾಗ ಮಾತ್ರ ದೇವಸ್ಥಾನ ಕಾಣೋದು ನಿಮ್ದೆಲ್ಲ ಬಾಕಿ
ಓಂ
ಎಲ್ರಿಗೂ ನಮಸ್ಕಾರ. ನಮ್ಮ ಗೋಪಿ ಸರ್ ಅವರ ನಿರ್ಮಾಣದಲ್ಲಿ ಬರ್ತಿರುವ ನನ್ನ ಮೊದಲನೇ ಚಿತ್ರ ಗಜಯೋಗ ಅಂತ ಇವತ್ತು ಪೋಸ್ಟರ್ ಬಿಡುಗಡೆ ಮಾಡ್ತಾ ಇದ್ದೀವಿ. ಇಲ್ಲೆಲ್ಲ ಎಲ್ಲರೂ ನಮಗೆ ಸಹಕಾರ ಕೊಟ್ಟು ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ದತ್ತು ಸರು, ವಿನಾಯಕಣ್ಣ, ವಾಸುದೇವ್ ಶೆಟ್ಟಿ ಸರು, ಮತ್ತು ಪುರುಷೋತ್ತಮ್ ಸರು, ಅರ್ಮನ್ ಸರು, ಮತ್ತು ನಮ್ಮ ಮಂಜು ಸರು, ಎಲ್ಲರೂ ನಮ್ಮ ಬಂಡೆ ಮಾಸ್ಟರ್ ಸರ್ ಎಲ್ಲ ಬಂದು ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದಕ್ಕೆ ಸಾಹಿತ್ಯ ನಮ್ಮ ತರುಣ್ ಮನ್ಯಕೋಟೆ ಅವರು ಬರಿತಾ ಇದ್ದಾರೆ. ಮತ್ತು ಇದಕ್ಕೆ ಡೈಲಾಗ್ಸ್ ಎಲ್ಲ ನಮ್ಮ ದತ್ತು ಸರು ಮತ್ತು ವಿನಾಯಕ್ ಅಂಬಿಗರ್ ಅಂತ ಬರಿತಾ ಇದ್ದಾರೆ. ಅವರು ಕೆಲವು ಸಿನಿಮಾಗಳೆಲ್ಲ ಬರೆದಿದ್ದಾರೆ. ಇವಾಗ ನನ್ನನ್ನು ಸಪೋರ್ಟ್ ಮಾಡ್ತಾ ಇದ್ದಾರೆ. ಸಾಹಸ ಬಂಡೆ ಮಾಸ್ಟರ್ ಮಾಡ್ತಾ ಇದ್ದಾರೆ, ಬಂಡೆ ಚಂದ್ರ ಅಂತ ಸರು. ಮತ್ತು ಇದಕ್ಕೆ ಕ್ಯಾಮ್ರಾಮ್ಯಾನ್ ನಮ್ಮ ದತ್ತು ಸರ್ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ನಮ್ಮ ಚಿತ್ರಕ್ಕೆ ನಿಮ್ದೆಲ್ಲ ಸಹಕಾರ ಇರಬೇಕು, ಎಲ್ಲರೂ ಸಪೋರ್ಟ್ ಮಾಡಬೇಕು.
ಇವತ್ತು ಒಂದು ಒಳ್ಳೆ ದಿನ ಅಂದ್ಕೊಂಡಿದ್ದೀನಿ. ಯಾಕಂದರೆ ಒಳ್ಳೆ ಸನ್ನಿಧಿಲಿ ಬಂದ್ಬಿಟ್ಟು ಇವತ್ತು ಒಂದು ಪೋಸ್ಟರ್ ಲಾಂಚ್ ಮಾಡಿದ್ವಿ. ಅದು ಲಾಂಚ್ ಓಪನ್ ಮಾಡಿದ್ಮೇಲೆ ಗೊತ್ತಾಯಿತು ಗಜ ಯೋಗ ಅಂತ. ತುಂಬ ಅದ್ಭುತವಾಗಿ ಟೈಟ್ಲು ಇದು. ರಾಜಯೋಗಕ್ಕಿಂತನೂ ಒಂದು ಸ್ವಲ್ಪ ತೂಕ ಇರೋಂಥದ್ದು ಟೈಟ್ಲ್ ಅನ್ಸುತ್ತೆ ಇದು, ಗಜ ಯೋಗ ಅಂತ. ಓಪನ್ ಮಾಡಿದ್ಮೇಲೆ ಗೊತ್ತಾಯಿತು ಇಲ್ಲಿ ಇದರಲ್ಲಿ ಗೋಪಿ ಸಾರೇ ಮೇನು ಒಂದು ಅನ್ನದಾತರು ಅಂತ ಗೊತ್ತಾಯಿತು. ನಿರ್ಮಾಪಕರು ಅಂತ ಗೊತ್ತಿರಲಿಲ್ಲ. ಓಪನ್ ಮಾಡಿದ್ಮೇಲೆ ಗೊತ್ತಾಯಿತು. ಮಿಕ್ಕಿದ್ದು ನಮ್ಮ ಡೈರೆಕ್ಟ್ರು ರಾಮ್ ಕುಮಾರ್, ರಾಮ್ ಪವರ್, ಆ ಹೆಸರಲ್ಲೇ ಇದೆ ರಾಮನ ಬಿಲ್ಲು ಪವರ್ ಆಗಿರುತ್ತೆ ಅಂತ. ಒಳ್ಳೆ ಅದ್ಭುತ ಟೀಮು, ಒಳ್ಳೆ ಟೀಮ್ ಇದೆ ಈ ಸಿನಿಮಾ. ಇದರಲ್ಲಿ ಒಂದು 4 ಫೈಟ್ ಇದೆ, ಒಳ್ಳೆ ಅದ್ಭುತ ಫೈಟು, 4-5 ಸಾಂಗ್ ಇದೆ. ಕತೆ ಬಿಟ್ಕೊಟ್ಟಿಲ್ಲ ನಿರ್ಮಾಪಕರು ಮತ್ತೆ ನಿರ್ದೇಶಕರು. ಮುಂದೆ ಗೊತ್ತಾಗುತ್ತೆ ನನಗೆ. ಈ ಗಜ ಯೋಗಗೆ, ಈ ಟೀಮ್ಗೆ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತಾ ಇದ್ದೀನಿ ಈ ಸನ್ನಿಧಿಯಲ್ಲಿ. Thank you.
ನಮಸ್ಕಾರ ಸ್ನೇಹಿತರು, ಗೋಪಿ ಸರ್ ನಿರ್ಮಾಣದ ಮತ್ತು ಸಹೋದರ ಸಮಾನ ರಾಮು ಅವರು ನಿರ್ದೇಶನದಲ್ಲಿ ನಾನು ಮತ್ತು ನನ್ನ ಸ್ನೇಹಿತರು ದತ್ತಾತ್ರೇಯ ಅವರು ಸೇರಿಕೊಂಡು ಸಂಭಾಷಣೆಯನ್ನು ಬರಿತಾ ಇದ್ದೀವಿ. ಸಿನಿಮಾ ಗಜಯೋಗ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಕೇಳ್ಕೊಳ್ತೀವಿ.
ಗೋಪಿ ಸರ್ ನಿರ್ಮಾಣದ, ರಾಮ್ ಪವರ್ ಅವರ ನಿರ್ದೇಶನದ ಗಜಯೋಗ ಅನ್ನೋ ಒಂದು ಕನ್ನಡ ಚಲನಚಿತ್ರ ಬರ್ತಾ ಇದೆ. ಹೊಸಬರ ಚಿತ್ರ, ಎಲ್ಲರೂ ಒಂದು ಟೀಮ್ ಕಟ್ಕೊಂಡು ಮಾಡ್ತಾ ಇದೀವಿ. ಇಲ್ಲಿ ನನಗೆ ಛಾಯಾಗ್ರಾಹಕನಾಗಿ ಹಾಗೂ ಸಂಭಾಷಣೆಕಾರನಾಗಿ ಅವಕಾಶ ಕೊಟ್ಟಿದ್ದಂತ ಗೋಪಿ ಸರ್ಗ ಹಾಗೂ ರಾಮ್ ಪವರ್ ಅವರಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಹಾಗೂ ಒಳ್ಳೇದಾಗ್ಲಿ ಹೋಲ್ ಟೀಮ್ ಎಲ್ಲರಿಗೂ. ಎಲ್ಲರೂ ಬಂದು ಸಪೋರ್ಟ್ ಮಾಡಿ. ಬಹಳ ಖುಷಿ ಆಗ್ತಾ ಇದೆ. Thank you.
ಪೂಜ್ಯ ಬಂಡೆಮಠ ಸನ್ನಿಧಾನ ಕ್ಷೇತ್ರದಲ್ಲಿ ಇವತ್ತು ಗಜಯೋಗ ಪ್ರಾರಂಭ ಆಗಿದೆ ಅಂತ ನಮಗೆ ಸಂತೋಷ ಆಗ್ತಿದೆ. ಸೊ ಗಜಯೋಗ ಅದ್ಧೂರಿಯಾಗಿ ಗಜಕೇಸರಿ ಯೋಗ ಆಗಲಿ ಅಂತೇಳಿ ಎಲ್ಲರೂ ನಿಮ್ಮ ಸಹಕಾರ ಮತ್ತು ಆಶೀರ್ವಾದ ನಮ್ಮ ಟೀಮ್ ಜೊತೆ ಇರಲಿ. ನಾವೆಲ್ಲ ಟೀಮು ಒಂದು ಅತ್ಯದ್ಭುತವಾದ ಸಿನಿಮಾನ ತಗೊಂಡ್ಬರ್ತಾ ಇದ್ದೀವಿ. ಅದನ್ನ ನೋಡಿ ಎಲ್ಲರೂ ಆಶೀರ್ವಾದ ಮಾಡಿ ಹರಸಿ, ನಿಮ್ಮ ಸಹಕಾರ ಸಪೋರ್ಟ್ ಯಾವತ್ತೂ ಇರಬೇಕು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕಿರಣ ಅಂತ. ನಾನು ಮೊದಲನೇ ಚಿತ್ರ ಆಗಿ ವರ್ಕ್ ಮಾಡ್ತಾ ಇರೋದು ಗಜಯೋಗ ಅಂತ. ನನಗೆ ತುಂಬ ಸಪೋರ್ಟ್ ಮಾಡಿದ್ದು ಇವರು, ಆಮೇಲೆ ಗೋಪಿ ಸರು. ಇವ್ರ ಹೆಸರೇನೆಂದರೆ ರಾಮ್ ಪವಾರ್ ಅಂತ. ಮತ್ತು ಎಲ್ರಿಗೂ ಒಳ್ಳೆಯದಾಗಲಿ.
ಗಜಯೋಗ ಅಂತ ಒಂದು ಮೂವಿ ಮಾಡ್ತಾ ಇದ್ದೀವಿ. ಗೋಪಿ ಸರ್ ಸಪೋರ್ಟ್ದಿಂದ ನಮ್ಮ ರಾಮ ಅಣ್ಣ ಸರ್ ಡೈರೆಕ್ಟರ್ ಆಗಿ ಮಾಡ್ತಾ ಇದ್ದಾರೆ. ನಾನು ಅಸಿಸ್ಟ್ ಡೈರೆಕ್ಟರ್ ಆಗಿ ಆಕ್ಟರ್ ಆಗಿ ಮಾಡ್ತಾ ಇದ್ದೀನಿ. ನಿಮ್ದೆಲ್ಲ ಸಪೋರ್ಟ್ ನಮ್ಮ ಮೇಲೆ ಇರಲಿ. ನಾವು ಪೈಲಿ ಬಾರ್ ಮಾಡ್ತಾ ಇದ್ದೀವಿ ಮೂವಿ. ಎಲ್ಲರದು ದಯ ನಮ್ಮ ಮೇಲೆ ಇರಲಿ.
ರಾಮು ಪವಾರ್ ಅವರು ಗಜಯೋಗ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ. ಅದಕ್ಕೆ ಒಳ್ಳೇದಾಗಲಿ, ಆಲ್ the best.
Sir, ಎಲ್ಲರಿಗೆ ನಮಸ್ಕಾರ. ಇದೊಂದು ಫಿಲಿಮ್ ಬಂದು ನಮ್ದು ಎಲ್ಲ ಟೀಮ್ ಗೋಪಿ ಸರ್ ಎಲ್ಲ ಲ್ಯಾಂಚ್ ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕ ಕೆಂಗೇರಿ ಹೋಬಳಿನಲ್ಲಿ ಇದೊಂದು ಲ್ಯಾಂಚ್ ಮಾಡ್ತಾ ಇದ್ದಾರೆ. ಬಂಡೆಮಠ ಸ್ವಾಮೀಜಿ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ ಎಲ್ಲರಿಗೆ. ಇದು ಒಂದು ಒಳ್ಳೆ ಫಿಲಿಮ್, ಹಳ್ಳಿ ಸ್ಟೋರಿ, ಎಲ್ಲ ನೋಡ್ರೆ ಖುಷಿ ಪಡಬೇಕು. ನಮಗೆ ತಿರ್ಗಾ ಹೊಸ ಕಾಲ ಹೋಗಿ ಹಳೆ ಕಾಲ ಬಂತು ಅಲ್ಲ ಅಂತ ನಾನು ಒಂದು ನಮ್ಮ ಇದ್ದಾರೆ ಡೈರೆಕ್ಟರ್ ಸರ್ ಇದ್ದಾರೆ, ಆಮೇಲೆ ಫೈಟ್ ಆಕ್ಷನ್ ಇದ್ದಾರೆ, ನಮ್ದು ಡೈರೆಕ್ಟರ್, ಕ್ಯಾಮ್ರಾಮೆನ್ ಎಲ್ಲ ಇದ್ದಾರೆ. ಅವ್ರಿಗೆ ನೀವೆಲ್ಲ ಒಂದು ಸಪೋರ್ಟ್ ಮಾಡಬೇಕು. ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಸಪೋರ್ಟ್ ಮಾಡ್ತೀರಾ, ನಮ್ಗೊಂದು ಸಪೋರ್ಟ್ ಮಾಡ್ರಿ, ಒಳ್ಳೇದಾಗತ್ತೆ ನಿಮಗೆಲ್ಲ. ಕೆಂಗೇರಿ ಹೋಬಳಿಗೆ ಒಂದು ಒಳ್ಳೆ ಒಂದು ಫಿಲಿಮ್ ತಗೊಂಡ್ ಬರ್ತಾ ಇದೀವಿ ನಾವು ಅಂತ ನಾನು ಮೈತ್ರಿ ಮಾಡ್ಕೊತೀನಿ. ನಮಸ್ಕಾರ.
ನಮ್ಮ ಸ್ನೇಹಿತರಾದ ರಾಮ್ ಪವಾರ್ ಅವರು ಹೊಸ ನಿರ್ದೇಶಕರಾಗಿ, ನಿರ್ಮಾಪಕರಾಗಿ ಗೋಪಿ ಸರ್ ಮಾಡ್ತಾ ಇದ್ದಾರೆ. ನೀವೆಲ್ಲ ಸಪೋರ್ಟ್ ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ನಮಸ್ಕಾರ. ನಮ್ಮ ಕೆಂಗೇರಿನಲ್ಲಿ ಫ್ರೆಂಡ್ ಸರ್ಕಲಲ್ಲಿ ಒಂದು ಫಿಲಮ್ ತೆಗಿತಾ ಇರೋದು ತುಂಬ ಖುಷಿ ಆಗ್ತಾ ಇದೆ. ಗಜಯೋಗ ಅಂದ್ಬಿಟ್ಟು ಎಲ್ಲರಿಗೂ ಒಳ್ಳೇದಾಗಲಿ. ನಮ್ಮ ಫ್ರೆಂಡ್ಸ್ಗಳಿಂದ ಫಿಲಮ್ ಬರ್ತಾ ಇದೆ ಅಲ್ಲ ಅಂತ ನನಗೂ ಖುಷಿ ಆಗ್ತಾ ಇದೆ. ನಮ್ಮ ಗೋಪಿ ಸರ್ ನಿರ್ಮಾಣದಿಂದ ಎಲ್ಲರಿಗೂ ಒಳ್ಳೇದಾಗಲಿ ಅಂದ್ಬಿಟ್ಟು ನಮಸ್ಕಾರ.
ಮೂವಿ.
Vajraksha News, ಇದು ಸತ್ಯದ ಬೆಳಕು.